ನಮಸ್ತೆ. ಇವತ್ತು ನಾವು ಕರ್ಬೂಜ ಅಥವಾ ಮಸ್ಕ್ ಮೆಲನ್ ಅಂತ ಕರೆಯುವಂಥದ್ದು, ಇದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ ವೀಕ್ಷಕರೇ. ಸಂಸ್ಕೃತದಲ್ಲಿ ಇದನ್ನ ದಶಾಂಗುಲಂ ಕರ್ಬೂಜಂ ಅಂತ ಕರೆಯುವಂಥದ್ದು, ಲ್ಯಾಟಿನಲ್ಲಿ ಕ್ಯುಕ್ಯುಮಿಸ್ ಮೆಲೋ ಅಂತ. ಬೇಸಿಗೆ ಕಾಲದಲ್ಲಂತೂ ಸಾಕಷ್ಟು ಒಂದು ಶೆಕೆ ಆಗುವಂಥದ್ದು, ಏನೋ ಆಯಾಸ, ಹಸಿವೇನೋ ಕಡಿಮೆ ಆಗುತ್ತೆ, ಆದರೆ ಬಾಯಾರಿಕೆ ಮಾತ್ರ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಎಷ್ಟು ನೀರು ಕುಡಿದ್ರೂ ಸಾಕಾಗೋದೇ ಇಲ್ಲ ಅಂತ ಅನಿಸುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಪರ್ಫೆಕ್ಟ್ ಫ್ರೂಟ್ ಅಂತಂತಂದ್ರೆ ಈ ಒಂದು ಕರ್ಬೂಜ ಹಣ್ಣು. ಈ ಕರ್ಬೂಜ ಹಣ್ಣಿನಲ್ಲಿ ಸಾಕಷ್ಟು ವೈಟಮಿನ್ಸ್, ಮಿನರಲ್ಸ್, ಫೈಬರ್ಸ್ ಇದೆ. ಇವೆಲ್ಲ ವಿಷಯಗಳು ನಮಗೆಲ್ಲ ಗೊತ್ತಿರುವಂಥದ್ದೇ. ಆದರೆ ನಮ್ಮ ಒಂದು ಆಯುರ್ವೇದ ಶಾಸ್ತ್ರ ಕರ್ಬೂಜ ಹಣ್ಣಿನ ಬಗ್ಗೆ ಏನು ಹೇಳ್ತಾರೆ, ಈ ಹಣ್ಣಿನ ವಿಶೇಷತೆ ಏನು, ಬಹಳ ಸುಂದರವಾಗಿ 7 ಬೆನಿಫಿಟ್ಸ್ ಬಗ್ಗೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರುವಂಥದ್ದನ್ನು ನಾವು ತಿಳ್ಕೊತಾ ಹೋಗೋಣ. ಕರ್ಬೂಜ ಹಣ್ಣು ಅಷ್ಟೇ ಅಲ್ಲ, ಬೀಜಗಳನ್ನು ಕೂಡ ತಾವು ಅದನ್ನ ಬಿಸಾಡಬಾರ್ದು. ಅದರಲ್ಲೂ ಕೂಡ ಸಾಕಷ್ಟು ಒಂದು ಔಷಧೀಯ ಗುಣಗಳಿರುವಂಥದ್ದನ್ನು ನಾವು ನೋಡಬಹುದು. ಭಾವಪ್ರಕಾಶ ನಿಘಂಟುನಲ್ಲಿ ಆಮ್ಲಾದಿ ಫಲವರ್ಗ ಏನಿದೆಲ್ಲ ಆ ಒಂದು ಚಾಪ್ಟರ್ನಲ್ಲಿ ಬಹಳ ಒಂದು ಸುಂದರವಾದ ಶ್ಲೋಕ ಈ ರೀತಿಯಾಗಿ ವರ್ಣನೆ ಮಾಡಿದ್ದಾರೆ ವೀಕ್ಷಕರೇ. ಕರ್ಬೂಜಂ ಮೂತ್ರಲಂ ಬಲ್ಯಂ ಕೋಷ್ಠ ಶುದ್ಧೀಕರಂ ಗುರು ಸ್ನಿಗ್ಧಂ ಸ್ವಾದುತರಂ ಶೀತಂ ವೃಷ್ಯಂ ಪಿತ್ತಾನಿ ಲಾಪಹಂ ಅಂತಂದ್ರೆ ಈ ಕರ್ಬೂಜವು ಮೊದಲನೇದಾಗಿ ಗುರುಗುಣ ಹೊಂದಿರುವಂಥದ್ದು, ಅಂದ್ರೆ ದೇಹಕ್ಕೆ ಜೀರ್ಣಿಸಿಕೊಳ್ಳಲಿಕ್ಕೆ ಒಂದು ಹೆವಿಯಾಗಿರುವಂಥದ್ದು, ಮತ್ತೆ ಶರೀರಕ್ಕೆ ಒಂದು ಸ್ನಿಗ್ಧತೆಯನ್ನ ಉಂಟು ಮಾಡುವಂಥದ್ದು, ಅಂದ್ರೆ ದೇಹಕ್ಕೆ ಲೂಬ್ರಿಕೇಶನ್ ಉಂಟು ಮಾಡುವಂಥದ್ದು, ಮತ್ತೆ ಇದರ ವೀರ್ಯ ಬಂದು ಶೀತ ವೀರ್ಯ, ಅಂದ್ರೆ ದೇಹಕ್ಕೆ ತಂಪನ್ನ ನೀಡುವಂಥದ್ದು. ಈಗ ನೋಡಿ, ಬೇಸಿಗೆ ಕಾಲದಲ್ಲಿ ಹೊರಗಿನ ವಾತಾವರಣ ಹೇಗಿರುತ್ತೆ, ಬಹಳ ಡ್ರೈ ಇರುತ್ತೆ, ಒಂದ್ ರೀತಿಯಾದಂಥ ಹಾಟ್ ಆಗಿರುತ್ತೆ. ಈ ಒಂದು ಸಮಯದಲ್ಲಿ ಈ ಒಂದು ಹಣ್ಣು ಏನ್ ಮಾಡುತ್ತೆ, ಸ್ನಿಗ್ಧತೆಯನ್ನ ಉಂಟು ಮಾಡುತ್ತೆ, ಶೀತ ಗುಣ ಇರೋದು ಬಾಡಿಗೆ ತಂಪನ್ನ ಉಂಟು ಮಾಡುತ್ತೆ. So exactly opposite of outside environment ಏನಿರುತ್ತೆ, ಹಾಗಾಗಿ ಈ ಒಂದು ಹಣ್ಣು ಈ ಸಮಯದಲ್ಲಿ ಉಪಯೋಗ ಮಾಡಿದ್ರೆ ಬಹಳ ಒಂದು ಪ್ರಯೋಜನಗಳನ್ನ ನಾವು ಪಡ್ಕೊಂತ ಹೋಗ್ಬೋದು. ಅಷ್ಟೇ ಅಲ್ಲದೆ ಇದನ್ನ ಪಿತ್ತಾನಿ ಲಾಪಹಂ ಅಂತ ಹೇಳುವಂಥದ್ದು. ಅಂತಂದ್ರೆ ಪಿತ್ತ ಮತ್ತೆ ವಾತವನ್ನ ಕಡಿಮೆ ಮಾಡುವಂಥದ್ದು. ಶರೀರದಲ್ಲಿ ಯಾರಲ್ಲಿ ಪಿತ್ತ ಮತ್ತೆ ವಾಯು ಹೆಚ್ಚಾಗಿರುತ್ತೋ ಅದನ್ನ ಕಡಿಮೆ ಮಾಡ್ತಾ ಹೋಗುವಂಥದ್ದು. ಒಂದು ಪ್ರಿಕಾಷನ್ ತಾವು ಕರ್ಬೂಜ ಹಣ್ಣಿನ ಬಗ್ಗೆ ತಿಳ್ಕೋಬೇಕು. ಏನಪ್ಪಾ ಅಂತಂತಂದ್ರೆ, ಯಾರು ಕರ್ಬೂಜ ಹಣ್ಣಿನ ಮತ್ತೆ ಸಿಹಿ ಮತ್ತೆ ಹುಳಿ ಮತ್ತೆ ತೀಕ್ಷ್ಣ ಅಥವಾ ಕ್ಷಾರಯುಕ್ತ ಗುಣವಾಗಿರುವಂತಹ ಹಣ್ಣನ್ನ ತಾವು ಸೇವನೆ ಮಾಡಿದ್ರೆ ಅದರಲ್ಲಿ ಸಾಕಷ್ಟು ಒಂದು ತೊಂದರೆಗಳಾಗ್ತಾ ಹೋಗುವಂಥದ್ದು. ಯಾಕೆ ಅಂತಂದ್ರೆ ಈ ಒಂದು ರಕ್ತಪಿತ್ತ ಮತ್ತೆ ಮೂತ್ರಕೃಚ್ಛ ಇವೆರಡೂ ಡಿಸಾರ್ಡರ್ಸ್ ಏನಿದೆ ಇದು ಉಲ್ಬಣ ಆಗುವಂತಹ ಸಾಧ್ಯತೆಗಳು ಈ ಸಿಹಿ ಮತ್ತೆ ಹುಳಿ ಮತ್ತೆ ಕ್ಷಾರಯುಕ್ತ ಕರ್ಬೂಜ ಹಣ್ಣಿನಲ್ಲಿ ಇರುವಂಥದ್ದು.
ರಕ್ತಪಿತ್ತ ಅಂತಂದ್ರೆ ಬ್ಲೀಡಿಂಗ್ ಡಿಸಾರ್ಡರ್ಸ್ ಇರ್ಬೋದು, ಪೈಲ್ಸ್, ಈ ಒಂದು ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಮತ್ತೆ ಮೂತ್ರಕೃಚ್ಛ ಅಂದ್ರೆ difficulty in passing urine, urine related problems ಇರ್ಬೋದು, ಇವೆಲ್ಲವೂ ಕೂಡ ಜಾಸ್ತಿ ಆಗುವಂತ ಹೋಗುವಂಥದ್ದು. ಆದರೆ ಸಿಹಿಯಾದ ಕರ್ಬೂಜವನ್ನ ತಾವು ಸೇವಿಸಿದ್ರೆ ಸಾಕಷ್ಟು ಒಂದು ಪ್ರಯೋಜನಗಳನ್ನ ತಾವು ಪಡ್ಕೊಳ್ತಾ ಹೋಗ್ಬೋದು. ಹಾಗಿದ್ರೆ ಬನ್ನಿ, ನಮ್ಮ ಶಾಸ್ತ್ರದಲ್ಲಿ ಹೇಳಿರುವಂತಹ 7 ಅದ್ಭುತವಾದಂತಹ ಪ್ರಯೋಜನಗಳ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಮೊದಲನೆಯದಾಗಿ ಕೋಷ್ಠ ಶುದ್ಧೀಕರಂ ಅಂತ ನಾನು ಹೇಳಿದೆ. ಕೋಷ್ಠ ಶುದ್ಧೀಕರ ಅಂದರೆ ನಮ್ಮ ಇಂಟೆಸ್ಟೈನ್ ಶುದ್ಧಿ ಮಾಡಲಿಕ್ಕೆ ಇದು ಬಹಳ ಉಪಯುಕ್ತ ಆಗುವಂಥದ್ದು. ಇದು ನಮ್ಮ ಕರುಳಿನ ಸ್ನಿಗ್ಧತೆಯನ್ನ ಕಾಪಾಡುತ್ತೆ, ಮಲಬದ್ಧತೆಗೆ ಬಹಳ ಉಪಯುಕ್ತ, ಮಲ ಸರಾಗವಾಗ್ಲಿ ಹೋಗ್ಲಿಕ್ಕೆ ಕೂಡ ಈ ಒಂದು ಶ್ರೇಷ್ಠವಾದ ಹಣ್ಣು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಮೆಜಾರಿಟಿ ಆಫ್ ಡಿಸೀಸಸ್ ಏನು ಬರುತ್ತಲ್ಲ, ಅದು ಇಂಟೆಸ್ಟೈನ್ ಸರಿಯಾಗಿ ಕ್ಲೆನ್ಸಿಂಗ್ ಆಗದೆ ಇದ್ದ ಕಾರಣವಾಗಿ ಸಾಕಷ್ಟು ಕಾಯಿಲೆಗಳು ಬರುವಂಥದ್ದು. ಫಾರ್ ಎಕ್ಸಾಂಪಲ್ ಮಲಬದ್ಧತೆ, ಹೊಟ್ಟೆ ಉಬ್ಬರ, ಆಮ್ಲಪಿತ್ತ. ಸೊ ಈ ರೀತಿಯಾಗಿ ಸಾಕಷ್ಟು ಒಂದು ಕಾಯಿಲೆಗಳು ನಮ್ಮ ಕೋಷ್ಠ ಶುದ್ಧಿ ಆಗದೇ ಇದ್ದಾಗ ಬರುವಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ಈ ಕರ್ಬೂಜ ಹಣ್ಣು ಬಹಳ ಒಂದು ಒಳ್ಳೆಯ ಔಷಧಿಯಾಗಿ ತಮಗೆ ಕೆಲಸ ಮಾಡುವಂಥದ್ದು. ಇನ್ನು ಇದನ್ನ ಮೂತ್ರಲಂ ಅಂತ ಕರೆಯುವಂಥದ್ದು. ಮೂತ್ರಲ ಅಂದ್ರೆ ಮೂತ್ರ ಜನನ ಮಾಡುತ್ತೆ, ಡಯೂರೆಟಿಕ್ ಅಂತ ಹೇಳ್ಬೋದು. ಲೈಕ್ ಕರೆಕ್ಟಾಗಿ ಯೂರಿನ್ ಫ್ಲೋ ಆಗದೆ ಇರ್ಬೋದು, ಡ್ರಿಬ್ಲಿಂಗ್ ಯೂರಿನ್ ಇರ್ಬೋದು, ರೀನಲ್ ಕ್ಯಾಲ್ಕುಲಸ್ ಇರ್ಬೋದು, ರೀನಲ್ ಸ್ಟೋನ್ಸ್, ಈ ಎಲ್ಲ ಒಂದು ಕಾಯಿಲೆಗಳಿಗೂ ಕೂಡ ಈ ಕರ್ಬೂಜ ಬಹಳ ಶ್ರೇಷ್ಠ. ನಾ ಹೇಳ್ದೆ ಇದು ಪಿತ್ತ ಮತ್ತೆ ವಾಯು ದೇಹದಲ್ಲಿ ಶಮನ ಮಾಡುವಂಥದ್ದು. ಪಿತ್ತ ಅಂತಂತಂದ್ರೆ ಈ ದೇಹದಲ್ಲಿ ಉಷ್ಣ ಜಾಸ್ತಿ ಆದಾಗ ಉರಿಮೂತ್ರ ಆಗುವಂಥದ್ದಿರ್ಬೋದು. ವಾಯುವಿಗೆ ಯಾಕೆ ಹೇಗೆ ಕಡಿಮೆ ಮಾಡುತ್ತೆ? ಮೂಲಸ್ಥಾನ, ವಾಯುವಿನ ಮೂಲಸ್ಥಾನವೇ ಆ ಒಂದು ಏರಿಯಾ, ನಾಭಿಯಿಂದ ಕೆಳಗಡೆ ಆ ವಾಯುವಿನ ಮೂಲಸ್ಥಾನ. ಹಾಗಾಗಿ ಇದರ ಒಂದು ಶಮನ ಮಾಡ್ಲಿಕ್ಕೂ ಕರ್ಬೂಜ ಹಣ್ಣು ಬಹಳ ಒಂದು ಶ್ರೇಷ್ಠವಾಗಿರುವಂಥದ್ದು. ಜೊತೆಗೆ ಇದನ್ನ ಬಲ್ಯಂ ಅಂತ ಹೇಳ್ತಾರೆ. ಬಲ್ಯಂ ಅಂದ್ರೆ ನಮ್ಮ ದೇಹಕ್ಕೆ ಸಾಕಷ್ಟು ಒಂದು ನರಿಶ್ಮೆಂಟ್ ಕೊಡುವಂಥದ್ದು. ಇದರ ಸೇವನೆ ಮಾಡಿದಾಗ ನಮಗೆ ಒಂದು ರೀತಿಯಾದಂತಹ ಸ್ಯಾಟಿಸ್ಫ್ಯಾಕ್ಷನ್, ತೃಪ್ತಿ ಆಗುವಂತಹ ಒಂದು ಫೀಲಿಂಗ್ ಬರುತ್ತೆ. ಹಾಗಾಗಿ ಇದನ್ನ ಬಲ್ಯಂ ಅಂತ ಕರೆಯುವಂಥದ್ದು. ಆಂಟಿ ಆಕ್ಸಿಡೆಂಟ್ಸು, ವೈಟಮಿನ್ಸು, ಮಿನರಲ್ಸು ಹೇರಳವಾಗಿ ಇರೋದ್ರಿಂದ ನಮ್ಮ ದೇಹದಲ್ಲಿ ವ್ಯಾಧಿಕ್ಷಮತ್ವವನ್ನು ಇದು ಹೆಚ್ಚು ಮಾಡ್ತಾ ಹೋಗುತ್ತೆ ವೀಕ್ಷಕರೇ. ಇನ್ನೊಂದು ಸ್ನಿಗ್ಧಂ ಮತ್ತೆ ಸ್ವಾದುತರಂ ಅಂತ ಹೇಳಿದೆ. ಸ್ನಿಗ್ಧಂ ಅಂದ್ರೆ ನಮ್ಮ ದೇಹದಲ್ಲಿ ರೂಕ್ಷತೆ ಇದ್ದಲ್ಲಿ ಏನ್ ಮಾಡುತ್ತೆ ಇದು, ಸ್ನಿಗ್ಧತೆಯನ್ನ ಕಾಪಾಡುತ್ತೆ. ಮತ್ತೆ ಡ್ರೈನೆಸ್ಸು, ಚರ್ಮ, ಕೂದಲು ಎಲ್ಲ ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಡ್ರೈ ಫೀಲಿಂಗ್ ಇರುತ್ತೆ. ಈ ಒಂದು ಸೇವನೆಯಿಂದ ಆ ಒಂದು ರೂಕ್ಷತೆ ಇರೋದನ್ನ ಸ್ನಿಗ್ಧತೆಗೆ ಕನ್ವರ್ಟ್ ಮಾಡ್ತಾ ಹೋಗುತ್ತೆ. ಮತ್ತೆ ನಾ ಹೇಳ್ದೆ ನಿಮಗೆ ಸ್ವಾದುತರಂ. ಸ್ವಾದುತರಂ ಅಂದರೆ ಇದು ಒಂದು ರೀತಿಯಾದಂಥ ಸ್ವಾದಿಷ್ಟವಾದಂತಹ ಹಣ್ಣು, ಬಹಳ ಒಂದು ರುಚಿಕರ. ಬೇಸಿಗೆ ಕಾಲದಲ್ಲಿ ಹಸಿವೆ ಕಡಿಮೆ ಇರುತ್ತೆ, ಸಾಕಷ್ಟು ಜನರಿಗೆ ಊಟ ಮಾಡಲಿಕ್ಕೆ ಮನಸ್ಸೇ ಇರೋದಿಲ್ಲ. ಅಂಥ ಸಮಯದಲ್ಲೂ ಕೂಡ ಈ ಕರ್ಬೂಜ ಹಣ್ಣು ಸೇವನೆ ಮಾಡಿದ್ರೆ ನಿಮಗೆ ಒಂದು ರುಚಿಯನ್ನು ಹೆಚ್ಚಿಸುವಂಥ ಕಾರ್ಯ ಮಾಡುತ್ತೆ.